ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ಏನಾಗ್ಬಿಟ್ಟಿದೆ ಅಂದರೆ, ಈ ಗೋಚಾರದಲ್ಲಿ ರಾಶಿ ಫಲಿತಾಂಶ ರಾಶಿಯಿಂದ ನೋಡ್ಕೋಬೇಕಾ ಅಥವಾ ಲಗ್ನದಿಂದ ನೋಡ್ಕೋಬೇಕಾ ಅಂತಕ್ಕಂಥದ್ದು ಸಾಕಷ್ಟು ಕನ್ಫ್ಯೂಸನ್, ಅಂದರೆ ಗೊಂದಲ ಆಗ್ತಾ ಇರುತ್ತೆ. ಅದರಲ್ಲೂ ಶನಿ ಬಗ್ಗೆ, ಈ ಜನ್ಮ ಶನಿ ಅಥವಾ ಅಷ್ಟಮ ಶನಿ ಅಥವಾ ಪಂಚಮ ಶನಿ ಅಥವಾ ಅರ್ಧಾಷ್ಟಮ ಶನಿ ಯಾವುದೇ ಆಗಿರ್ಬೋದು. ನೋಡಿ, ಜನ್ಮ ರಾಶಿ ಅಂದರೆ ರಾಶಿ ಅಂದರೆ ಏನು ಗೊತ್ತಾ? ನಾವೇನೋ ಒಂದು ಪ್ಲ್ಯಾನ್ ಮಾಡ ಅಂದರೆ ಈ ನಾಳೆ ಅಷ್ಟೊತ್ತಿಗೆ ನಾನು ಈ ಥರ ಕೆಲಸಗಳನ್ನು ಮಾಡಿ ಮುಗಿಸ್ಬೇಕು ಅಂತಂದು ನೀವು ಪ್ಲ್ಯಾನ್ ಮಾಡ್ಕೊತೀರ. ಏನು ನಾವು ಪ್ಲ್ಯಾನ್ ಮಾಡ್ಕೊತೀವಲ್ವ, ಅದು ನಮಗೆ ಜನ್ಮ ರಾಶಿ ಆಗಿರುತ್ತೆ. ಅಂದರೆ ನೀವು ಜಸ್ಟ್ ಅನ್ಕೊಂತೀರಾ, ಎಸ್ ನಾನು ಇದನ್ನು ಮಾಡಬೇಕು, ಅದನ್ನ ಜನ್ಮ ರಾಶಿ ಅಂತ ಕರಿತೀವಿ. ಏನು ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಲ್ವಾ, ಅದನ್ನ ನೀವು ಎಷ್ಟರ ಮಟ್ಟಿಗೆ ಮಾಡಿ ಮುಗಿಸ್ತೀರಾ ಅಂದರೆ ಅದು ಲಗ್ನದಿಂದ ನಾವು ನೋಡ್ತೀವಿ. ಯಾಕಂದರೆ ದಶಾಭುಕ್ತಿ ಚೆನ್ನಾಗಿದ್ರೆ ಖಂಡಿತ ಆಗ ನೀವೇನು ಅಂದ್ಕೊಂಡಿರ್ತೀರೋ ಅದನ್ನ ನೀವು ಮಾಡಿ ಮುಗಿಸ್ತೀರಾ ಅಂತ ಅರ್ಥ. ಈ ಜನ್ಮ ಶನಿ, ಈ ಪಂಚಮ ಶನಿ ಅಥವಾ ಸಾಡೆ ಸಾತಿ ಶನಿ ಎಲ್ಲಾನು ಕೂಡ ಚಂದ್ರನಿಂದ ನಾವು ನೋಡ್ತೀವಿ. ನೋಡಿ, ಈ ಚಂದ್ರ ಅಂತ ಈ ಚಂದ್ರನಿಂದ ಹನ್ನೆರಡನೇ ಮನೆಗೆ ಬಂದಾಗ ನಮಗೆ ಸಾಡೆ ಸಾತಿ ಶನಿ ಸ್ಟಾರ್ಟ್ ಆಗುತ್ತೆ. ಚಂದ್ರ ಅಂದ್ರೆ ಏನು? ಮನಸ್ಸು. ನಮ್ಮ ದಿನನಿತ್ಯ ಜೀವನದಲ್ಲಿ ಏನು ನಮ್ಮ ನಾವು ಕೆಲಸಗಳನ್ನ ಮಾಡ್ಕೊಂತೀವಿ, ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು, ಏನು ಪ್ಲ್ಯಾನಿಂಗಲ್ಲಿ ನಾವು ಮಾಡ್ತಾ ಇರ್ತೀವಲ್ವಾ, ಆ ಪ್ಲ್ಯಾನಿಂಗ್ ಎಲ್ಲ ಕೆಟ್ಟೋಗ್ಬಿಡುತ್ತೆ. Why? Because Shani ಯಾವಾಗ ಬರ್ತಾನೋ ಕರ್ಮಕಾರಕ ನಮಗೆ ಜನ್ಮ ರಾಶಿ ಅಥವಾ ಒಂದು ಜನ್ಮ ಲಗ್ನದಿಂದ ಹಿಂದಿನ ಒಂದು ಮನೆಗೆ ಬಂದಾಗ, ಸಾರಿ ನಾನು ಜನ್ಮ ಲಗ್ನ ಅಂತ ಹೇಳ್ತಾ ಇದ್ದೀನಿ, ಜನ್ಮ ರಾಶಿಯಿಂದ. ಈಗ ಸಪೋಸ್ ಮೇಷರಾಶಿಯಲ್ಲಿ ಇರ್ತಾರೆ, ಮೇಷರಾಶಿಯಲ್ಲಿ ಶನಿ ಇರ್ತಾರೆ, ಆ ಮೇಷರಾಶಿಯಲ್ಲಿ ಚಂದ್ರ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ನಿಮಗೆ ಹಿಂದೆ ಬಂದಾಗ, ಹಿಂದಿನ ಮನೆಗೆ ಬಂದಾಗ ಅಂದ್ರೆ ಮೀನರಾಶಿಗೆ ಬಂದಾಗ ಅದು ಶನಿ ಪ್ರಾರಂಭ ಆಗುತ್ತೆ. ಸೊ ಈ ಥರ ನಾವು ತಗೊಳ್ತಾ ಹೋಗ್ಬೇಕಾಗುತ್ತೆ. ಮೇನ್ ಜನ್ಮ ರಾಶಿಗೂ ಲಗ್ನಕ್ಕೂ ಇದೇ ಡಿಫ್ರೆನ್ಸ್. ನಾವೇನು ಅಂದ್ಕೊಂತೀವೋ ಅದು ರಾಶಿ, ಬಟ್ ಅದನ್ನ ನಾವು ಮಾಡ್ತೀವೋ ಇಲ್ವೋ ಅನ್ನೋದು ಲಗ್ನದಿಂದ ನಾವು ನೋಡ್ತೀವಿ. ಯಾವಾಗ ನಮಗೆ ಸಾಡೆ ಸಾತಿ ಬಂದ್ಬಿಡುತ್ತೋ ಸೊ ಅವಾಗ ನಮಗೆ ಏನಾಗುತ್ತೆ, ನಮ್ಮ ದಿನನಿತ್ಯ ಜೀವನದಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ. ಮೊನ್ನೆ ತನಕ ನಾನು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೆ, ಕೆಲ ಕೆಲಸ ಎಲ್ಲ ಚೆನ್ನಾಗಿ ನಡೀತಾ ಇತ್ತು, ಈಗ ಇದ್ದಕ್ಕಿದ್ದಂತೆ ಬದಲಾವಣೆ ಆಗ್ತಾ ಇದೆ, ಯಾಕೆ ಹಿಂಗಾಗ್ತಾ ಇದೆಯಲ್ಲ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ತುಂಬಾ ಇದಾಗ್ತಾ ಹೋಗುತ್ತೆ. ಅಂದ್ರೆ ದಿನನಿತ್ಯ ಜೀವನದಲ್ಲಿ ಕೆಲಸ ಕಾರ್ಯಗಳಲ್ಲಿ ಸಮ್ ಚೇಂಜಸ್ ನೀವು ನೋಡ್ತಾ ಹೋಗ್ತೀರಾ. ಹಾಯ್, ನಮಸ್ತೆ, ಹೇಗಿದ್ದೀರಾ? ಆಮೇಲೆ ಶನಿ ಜನ್ಮ, ಈ ಸಾಡೆ ಸಾತಿ ಶನಿ ಬಂದಾಗ ಯಾವ ಥರ ಇರುತ್ತೆ ಅಂದ್ರೆ, ಅಲ್ಲಿ ತನಕ ನಮ್ಮ ಕಂಟ್ರೋಲಲ್ಲೇ ಇರುತ್ತೆ, ಎಲ್ಲ ನಮ್ಮ ಕಂಟ್ರೋಲಲ್ಲಿ ಇದೆ, ಎಸ್ ಚೆನ್ನಾಗಿದೆ ಫೈನ್ ಅಂತ ಅನ್ಕೊಂತಾ ಇರ್ತೀವಿ. ಬಟ್ ಅದು ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ನಾವು ಕಂಟ್ರೋಲ್ ಇದೆ ಅಂತ ಹೇಳ್ಬಿಟ್ಟು ನಾವು ಕೆಲವೊಂದು ತಪ್ಪುಗಳನ್ನು ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಆಫೀಸ್ಗೆ ಲೇಟಾಗಿ ಹೋಗ್ತಕ್ಕಂಥದ್ದು, ಅಥವಾ ನಮ್ಮ ಕೈ ಕೆಳಗಡೆ ಇರ್ತಕ್ಕಂಥ ಕೆಲಸಗಾರರಿಗೆ ಸ್ವಲ್ಪ ಏನಾದರೂ ತೊಂದರೆಗಳನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ತಪ್ಪಿಲ್ಲದೆ.
ಅಥವಾ ನಮಗೆ ಕೆಲಸದಲ್ಲಿ ನೆಗ್ಲಿಜೆನ್ಸಿ ಕ್ರಿಯೇಟ್ ಆಗ್ತಕ್ಕಂಥದ್ದು, ಅಲ್ಲಿ ಸರ್ ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಸೊ ಈ ಥರ ಏನಾದರೂ ಒಂದು ಸಿಚುಯೇಷನ್ ಬಂದ್ಬಿಟ್ಟು ನಮಗೆ ಕೆಲಸದಿಂದ ಹೊರಗಡೆ ಬರ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅದು it's depends on ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸಿ, ನನಗೆ ಇವಾಗ ಅಷ್ಟಮ ಶನಿ ನಡೀತಾ ಇದೆ ಪ್ರೆಸೆಂಟ್. ನನಗೆ ಅಷ್ಟಮ ಶನಿ, ನನಗೆ ಸಿಂಹರಾಶಿ ಆಗುತ್ತೆ. ಅಷ್ಟಮ ಶನಿ ಬಂದಾಗಲಿನಿಂದ ನನಗೆ ಆಲ್ರೆಡಿ ಮೆಂಟಲಿ ತುಂಬಾನೇ ಒಂದು ಅನ್ಕಾನ್ಷಿಯಸ್ ಥರ ಆಗ್ತಾ ಇದೆ. ಲೈಕ್ ನಾನೆಲ್ಲೋ ಅಂದರೆ ಈಗ ಡ್ರೈವ್ ಮಾಡ್ತಾ ಇರ್ತೀನಿ, ಎಲ್ಲೋ ಇರುತ್ತೆ ಮನಸ್ಸು, ಮುಂದ್ಗಡೆ ವೆಹಿಕಲ್ ಕೂಡ ಕಾಣೋದಿಲ್ಲ. ಸೊ ಆ ಥರ ಯಾಕೆ ಅಂತಂದರೆ because of ಅಷ್ಟಮ ಶನಿ. ಸಿ, ಅಷ್ಟಮ ಶನಿ ಇದ್ದಾಗ ತುಂಬ ಜಾಗ್ರತೆಯಾಗಿರಬೇಕು. ಎಷ್ಟು ಜಾಗ್ರತೆಯಾಗಿದ್ದರೂ ಕೂಡ ಅದು ತುಂಬ ಕ ಕಡಿಮೆನೇ ಆ್ಯಕ್ಚುಲಿ. ಸೊ ಹೇಳಿ ಬೃಂದಾ ಅವರೇ, ಬೃಂದಾ ಬೃಂದಾ ಅವರೇ, ಏನಾದರೂ ಕ್ವಶನ್ಸ್ ಇದ್ದರೆ ದಯವಿಟ್ಟು ಕೇಳ್ಕೋಬೋದು. ಸ್ಟಿಲ್ ಸ್ವಲ್ಪ ನಿಮ್ಗೆ ಏನಾದರೂ ಹೆಲ್ಪ್ ಆಗುತ್ತೇನೋ ಅಂತಕ್ಕಂಥದ್ದು ಬಂದಿದ್ದೇನೆ ನಾನು ಆ್ಯಕ್ಚುಲಿ. ಯಾರಿಗಾದರೂ ತುಂಬ ಏನಾದರೂ ಒಂದು ಗೊಂದಲ ಇರುತ್ತೆ ಅಲ್ವಾ, ಏನಾದರೂ ನನ್ನ ಒಂದು ಕಡೆಯಿಂದ ಅವ್ರಿಗೇನಾದರೂ ಒಂದು ಚಿಕ್ಕದಾಗಿ ಸಹಾಯ ಆಗುತ್ತೇನೋ ಅಂತಕ್ಕಂತಹ ಒಂದು ಭಾವನೆ ಅಷ್ಟೆ. ಸೊ ಒಂದು ಎರಡು ಮೂರು ತಿಂಗಳು ಬರೋಣ ಲೈವಲ್ಲಿ. ಸ್ವಲ್ಪ ತುಂಬ ಜನಕ್ಕೆ ಕನ್ಫ್ಯೂಸ್ ಆಗ್ತಾ ಇದೆ, ಜನ್ಮರಾಶಿ ಆ ಅಷ್ಟಮ ಶನಿ ಅಂತ ಹೇಳ್ತಾರೆ, ನಮಗೆ ಕೆಲಸ ಹೋಗ್ಬಿಡ್ತು, ನಮ್ಮ ಜೀವನ ಹೇಗೆ, ಎಲ್ಲರಿಗೂ ಇದೇ ಥರ ಇರುತ್ತಾ, ನನಗೊಬ್ಬನಿಗೆ ಇದೇ ಥರ ಕಷ್ಟನಾ, ಏನೋ ಒಂಥರ ತುಂಬ ಒಂದು ಮಾನಸಿಕವಾಗಿ ತುಂಬಾ ಒಂದು ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀರ. ಸಿ, ಆ ಥರದ ವ್ಯಕ್ತಿಗಳಿಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ನನಗೂ ಕೂಡ ಅಷ್ಟಮ ಶನಿ ನಡೀತಾ, ಅಷ್ಟಮ ಶನಿ ಬಂದಾಗಿನಿಂದ ಸಾಕಷ್ಟು ಜೀವನದಲ್ಲಿ ಏರಿಳಿತಗಳನ್ನು ನಾನು ಕೂಡ ನೋಡ್ತಾ ಬರ್ತಿದ್ದೇನೆ. ಎಸ್ಪೆಷಲಿ ಹೆಲ್ತ್ ಇಶ್ಯೂಸ್, ತುಂಬಾ ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ ನನಗೆ. ಅದು it's depends on ದಶಾಭುಕ್ತಿ, ಅಷ್ಟಕವರ್ಗ ಬಿಂದುಗಳು ಮೇನ್. ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ, ಯಾರಾದರೂ ಲೈವಲ್ಲಿ ಇರೋರು ಮತ್ತೊಮ್ಮೆ ಕೇಳಿಸ್ಕೋಬೇಕು ಅಂತ. ಸಿ, ನಮಗೆ ಜನ್ಮ ಅಂದರೆ ನಾವು ಏನು ಮನಸ್ಸಿನಲ್ಲಿ ಅನ್ಕೊಂತೀವೋ ನಾಳೆ ಅಷ್ಟೊತ್ತಿಗೆ ಈ ಕೆಲಸಗಳನ್ನು ಮಾಡಬೇಕು. ಎಸ್, ಇದು ಪ್ಲ್ಯಾನಿಂಗ್ ಮಾಡ್ತೀರಾ. ಆ ಪ್ಲ್ಯಾನಿಂಗ್ ನೀವು ಎಷ್ಟು ಎಷ್ಟರ ಮಟ್ಟಿಗೆ ವರ್ಕೌಟ್ ಮಾಡ್ತೀರಾ ಅನ್ನೋದು ಲಗ್ನ ಡಿಪೆಂಡ್, ಲಗ್ನ ಮೇಲೆ ಡಿಸೈಡ್ ಆಗುತ್ತೆ. ಯಾಕಂದ್ರೆ ದಶಾಭುಕ್ತಿ ಚೆನ್ನಾಗಿದ್ರೆ ನೀವು ಅನ್ಕೊಂಡಿರೋ ಕೆಲಸಗಳು ಏನೋ ಏನೋ ನಿಮ್ಮ ಮನಸ್ಸಲ್ಲಿ ಅನ್ಕೊಂಡಿರ್ತೀರಲ್ವಾ, ಅದು ಬೇಗ ಬೇಗ ನೀವು ಕರೆಕ್ಟಾಗಿ ಮಾಡ್ಕೊಳ್ತಾ ಹೋಗ್ಬಿಡ್ತೀರಾ. ಸೊ ಅದು ಇಂಪಾರ್ಟೆಂಟ್. ರಾಶಿಗೂ ಲಗ್ನಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಎರಡನ್ನೂ ನಾವು ನೋಡ್ಕೋಬೇಕು. ಬಟ್ ಈ ಸಾಡೆ ಸಾತಿ ಶನಿ, ಈ ಜನ್ಮ ಶನಿ ಅಂತಕ್ಕಂಥದ್ದು ನಾವು ಚಂದ್ರನಿಂದಲೇ ನಾವು ನೋಡ್ಕೋಬೇಕು. ಯಾಕೆ ನೋಡ್ಕೋಬೇಕು? ನಿಮ್ಮ ಮನಸ್ಸಿನಲ್ಲಿ ತುಂಬಾನೇ ಆತಂಕ ಬೀಳ್ತಾ ಹೋಗುತ್ತೆ.
ಚಂದ್ರನ ಮೇಲೆ ಪರಿಭ್ರಮಣ ಮಾಡಿದಾಗ, ಚಂದ್ರನ ಹಿಂದಿನ ಮನೆಯಲ್ಲಿ ಶನಿ ಪ ಕಾಲಿಟ್ಟಾಗ ಮನಸ್ಸಿನಲ್ಲಿ ಸಾಕಷ್ಟು ಭಿನ್ನಾಭಿಪ್ರಾಯಗಳನ್ನ ತಂದು ಕೊಡ್ತಾ ಹೋಗುತ್ತೆ. ಮನಸ್ಸೇ ಚೇಂಜ್ ಆಗ್ತಾ ಹೋಗುತ್ತೆ. ಮನಸ್ಸು ತುಂಬಾನೇ ಮನಸ್ಸಿಗೆ ನೋವುಂಟಾಗ್ತಕ್ಕಂತಹ ಕೆಲವೊಂದು ಘಟನೆಗಳು ನಡೀತಾ ಹೋಗುತ್ತೆ. Because of ರಾಶಿ ಕೆಟ್ಟೋಗ್ಬಿಡುತ್ತೆ. ರಾಶಿ ಕೆಟ್ಟೋಗುತ್ತೆ ಮೀನ್ಸ್ ಇಲ್ಲಿ ನಮ್ಮ ಮನಸ್ಸು ಕೆಟ್ಟೋಗ್ತಾ ಹೋಗುತ್ತೆ. ನಾವು ಏನ್ ಅಂದ್ಕೊಂಡ್ರು ಅದು ಆಗೋದಿಲ್ಲ ಕೆಲಸಗಳು. ನಮ್ಮ ನೆಗೆಟಿವ್ ಥಿಂಕಿಂಗ್ ಇರುತ್ತೆ ಯಾವಾಗಲೂ ಕೂಡ. ಈ ಜನ್ಮರಾಶಿಯಲ್ಲಿ ಶನಿ ಬಂದಾಗ ಬರೀ ನೆಗೆಟಿವ್ ಥಿಂಕಿಂಗೇ ಇರುತ್ತೆ. ಯಾಕೆ ನೆಗೆಟಿವ್ ಥಿಂಕಿಂಗ್ ಇರುತ್ತೆ? ನಾನೇನು ತಪ್ಪೇ ಮಾಡಿಲ್ಲ, ಆದ್ರೂ ಕೂಡ ನನ್ನ ಮೇಲೇನೆ ಜಾಸ್ತಿ ಏನೇನೋ ಆಗ್ತಾ ಇದೆಯಲ್ಲ, ನನಗೆ ಇರಿಟೇಷನ್ ಬರ್ತಾ ಇದೆಯಲ್ಲ, ನನಗೆ ಉದ್ಯೋಗದಲ್ಲಿ ತುಂಬ ತೊಂದರೆ ಆಗ್ತಿದೆಯಲ್ಲ, ನಾನು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು ನನಗೆ ಒಂದು ರೆಕಗ್ನೈಸೇಷನ್ ಸಿಗ್ತಾ ಇಲ್ವಲ್ಲ, ಅಥವಾ ನಾನು ತುಂಬಾನೇ ನನ್ನ ನನ್ನ ಹೆಂಡತಿನ ಚೆನ್ನಾಗಿ ನೋಡ್ಕೊತಾ ಇದ್ದೆ, ಅಥವಾ ನನ್ನ ಗಂಡನ ಚೆನ್ನಾಗಿ ನೋಡ್ಕೊತಾ ಇದ್ದೆ, ಬಟ್ ತುಂಬ ಅರ್ಥನೇ ಆಗ್ತಿಲ್ವಲ್ಲ ಅವ್ರಿಗೆ, ನನ್ನ ನನ್ನ ಒಂದು ಭಾವನೆ ಅರ್ಥ ಆಗ್ತಿಲ್ವಲ್ಲ, ಈ ಥರ ನಮ್ಮ ಮನಸ್ಸು ಕೆಟ್ಟೋಗ್ತಾ ಹೋಗುತ್ತೆ ರಾಶಿಯಲ್ಲಿ ಶನಿ ಪರಿ ಪರಿಭ್ರಮಣ ಮಾಡಬೇಕಾದ್ರೆ ಅಥವಾ ಸಾಡೆ ಸಾತಿ ಶನಿ ಬಂದಾಗ. ಸೊ ಈ ಥರ ಮನಸ್ಸು ಕೆಟ್ಟೋದಾಗ ನಾವು ಯಾವುದೇ ಕೆಲಸಗಳನ್ನ ಸರಿಯಾಗಿ ಮಾಡ್ಕೊಳಕ್ ಆಗಲ್ಲ. ಬಟ್ ಸ್ಟಿಲ್ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಅಂತಕ್ಕಂಥದ್ದು ಒಂದಿರುತ್ತೆ. ನಾನು ಅದನ್ನ ಮುಂದೆ ಹೋಗ್ತಾ ಹೋಗ್ತಾ ಸ್ವಲ್ಪ ಚಾರ್ಟ್ ಹಾಕ್ಬಿಟ್ಟು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಪ್ರಯತ್ನ ಪಡ್ತೇನೆ. ಸೊ ಯಾರಾದ್ರೂ ಏನಾದರೂ ಕ್ವಶನ್ಸ್ ಏನಾದರೂ ಇದ್ರೆ, ನಿಮಗೆ ಏನಾದರೂ ಡೌಟ್ ಇದ್ರೆ, ನಾನು ಲೈವಲ್ಲಿ ಬಂದಿದ್ದೀನಲ್ವಾ, ಸೊ ನೀವು ಕೇಳ್ಕೋಬಹುದು. ಮುಂದೆ ಕಾಲಿಂಗ್ ವ್ಯವಸ್ಥೆನೂ ಕೂಡ ನಾನು ಮಾಡ್ತೇನೆ. ಕಾಲ್ ಮಾಡಿಬಿಟ್ಟು ನೀವು ಬೇಕಾದ್ರೆ ಲೈವಲ್ಲಿ ನಾನು ನೀವು ನನ್ನ ಜೊತೆ ಮಾತಾಡ್ಬೋದು. ಆ ಥರನೂ ನಾನು ಮಾಡಬೇಕು ಅಂತಿದ್ದೇನೆ. ಸಿ, ಇದು ಜಸ್ಟ್ ನಿಮ್ಮ ಒಂದು ಅನುಕೂಲಕ್ಕೋಸ್ಕರ. ಈ ಸಾಕಷ್ಟು ಜನಕ್ಕೆ ತುಂಬಾನೇ ಒಂದು ಗೊಂದಲ ಇರುತ್ತೆ. ನನಗೆ ಕೇಳ್ತಾ ಇದ್ರು ಒಬ್ರು, ರಾಶಿ ಮುಖ್ಯನಾ ಲಗ್ನ ಮುಖ್ಯನಾ, ನಾನು ನನಗೆ ಕನ್ಫ್ಯೂಸ್ ಮಾಡಿಸ್ಬಿಟ್ರೆ ನೀವು ಅಂತ ಹೇಳ್ಬಿಟ್ಟು ಒಬ್ರು ಕೇಳಿದ್ರು. ಸಿ, ರಾಶಿ ಅಂದರೆ ನಾವೇನು ಅಂದ್ಕೊಂತೀವೋ ಅದು ನಾನು ರಾಶಿ ಅಂತೀವಿ. ನಾವೇನು ಪ್ಲ್ಯಾನ್ ಮಾಡ್ತಿದ್ದೀವೋ ಅದನ್ನ ನಾವು ಜನ್ಮ ರಾಶಿ ಅಂತ ನಾವು ಕರಿತೀವಿ. ಆ ಪ್ಲ್ಯಾನಿಂಗ್ನ ನಾವು ಎಕ್ಸಿಕ್ಯೂಟ್ ಮಾಡ್ತೀವೋ ಇಲ್ವೋ ಅದು ಲಗ್ನ ಡಿಸೈಡ್ ಮಾಡುತ್ತೆ. ಲಗ್ನ ಚೆನ್ನಾಗಿದ್ರೆ, ದಶಾಭುಕ್ತಿ ಚೆನ್ನಾಗಿದ್ರೆ ನಾವು ಮನಸ್ಸಲ್ಲಿ ಅಂದ್ಕೊಂಡಿರೋದು ಇಲ್ಲಿ ಕ್ಯಾರ್ ಎರಡೂ ಕೂಡ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಸೊ ಯಾರಾದರೂ ಇದ್ದರೆ, ಸೊ ಏನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಕೊಬೋದು. ಸ್ಟಿಲ್ ನಿಮ್ಗೆ ಏನಾದರೂ ಕ್ವಶನ್ಸು ಅಥವಾ ಏನಾದರೂ ನಿಮಗೆ ಡೌಟು ಏನಾದರೂ ಇದ್ದರೆ ನೀವಿಲ್ಲಿ ಕಾಮೆಂಟ್ ಮಾಡಿದ್ರೆ ನಾನು ಓದ್ಬಿಟ್ಟು ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಯಾರಾದರೂ ಇದ್ದೀರಾ, ಏನಾದರೂ ಕ್ವಶನ್ಸ್ ಇದ್ದರೆ ಡೆಫಿನೆಟ್ಲಿ ನಾನು ಅವರಿಗೆ ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಇನ್ನೊಂದು, ಈ ಕುಜ ಕನ್ಯಾ ರಾಶಿಗೆ ಬರ್ತಾ ಇದ್ದಾರೆ ನೆಕ್ಸ್ಟ್ ವೀಕಿಂದನೇ. ಇನ್ನೇನು ಸಿಂಹರಾಶಿಯನ್ನು ಬಿಟ್ಟು ಜುಲೈ ಇಪ್ಪತ್ತೇಳನೇ ತಾರೀಕಿನಿಂದ ಕನ್ಯಾ ರಾಶಿಗೆ ಬಂದು ಕುತ್ಕೊಂತಾರೆ. ಮೀನರಾಶಿಯಲ್ಲಿ ವಕ್ರಿ ಶನಿ, ಕನ್ಯಾ ರಾಶಿಯಲ್ಲಿ ಕುಜ, ಇವೆರಡು ಇಬ್ಬ ಎರಡೂ ಗ್ರಹಗಳು ಕೂಡ ಸಮಸಪ್ತಕ ದೃಷ್ಟಿಯಲ್ಲಿ ಬಂದು ನೋಡ್ಕೊತಾ ಇದ್ದಾರೆ. ಈಗ ಇದ್ರ ಮೇಲೂ ಕೂಡ ಸಾಕಷ್ಟು ರಾಶಿಗಳಿಗೆ ಅಥವಾ ಯಾರಿಗಾದ್ರೂ ಕುಜ ಮಹಾದಶ ಶನಿ ಭುಕ್ತಿ ಅಥವಾ ಶನಿ ಮಹಾದಶ ಕುಜ ಭುಕ್ತಿ ಏನಾದರೂ ನಡೀತಾ ಇರ್ತಕ್ಕಂಥವ್ರಿಗೆ ಸೊ ಅಲ್ಲಿ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಅಷ್ಟಕವರ್ಗ ಬಿಂದುಗಳು ಕೂಡ ಮ್ಯಾಚ್ ಮಾಡ್ಕೊಳ್ಳಿ ನೀವು. ಸೊ ಕುಜ ಎಷ್ಟು ಕನ್ಯಾ ರಾಶಿಗೆ ಅಷ್ಟಕವರ್ಗ ಬಿಂದುಗಳನ್ನು ಕೊಟ್ಟಿದ್ದಾನೆ, ಶನಿ ಎಷ್ಟು ಅಷ್ಟಕವರ್ಗ ಬಿಂದುಗಳನ್ನು ಮೀನ ರಾಶಿಯಲ್ಲಿ ಕೊಟ್ಟಿದ್ದಾನೆ. ಸೊ ಅದ್ರ ಮೇಲೂ ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಬಟ್ ಸ್ಟಿಲ್ ಇಲ್ಲಿ ಏನಾಗುತ್ತೆ, ಶನಿ ಮೀನರಾಶಿಯಲ್ಲಿ ಕುಜ ಕನ್ಯಾ ರಾಶಿಯಲ್ಲಿ ಇದ್ದಾಗ ಖಂಡಿತ ಸಾಕಷ್ಟು ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಕ್ಕಂಥದ್ದು, ಆ ತುಂಬಾನೇ ಒಂದು ಕೆಲವೊಬ್ಬರು ಕೆಲವೊಬ್ಬರಿಗೆ ನೋವಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಈ ವಕ್ರಿ ಶನಿಯಿಂದ, ಈ ವಕ್ರಿ ಶನಿ ಏನು ಈಗ ವಕ್ರಿ ಶನಿನೇ ಆಗ್ತಾ ಇದೆ, ಈ ವಕ್ರಿ ಶನಿಯಿಂದನೂ ಕೂಡ ಸಾಕಷ್ಟು ಮಂದಿಗೆ ಮತ್ತೆ ಕೆಲಸ ಸಿಗುವಂಥ ಸಾಧ್ಯತೆಗಳು ಇರುತ್ತೆ. ಫಾರ್ ಎಕ್ಸಾಂಪಲ್, ಆಗಸ್ಟ್ ತಿಂಗಳಲ್ಲಿ ಧನುಸು ರಾಶಿಯವರಿಗೆ ಕೆಲಸ ಸಿಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಧನುಸು ರಾಶಿಯವ್ರು ನೆನಪಲ್ಲಿ ಇಟ್ಕೊಳ್ಳಿ, ನೀವು ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಪುಷ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೆಲಸ ಸಿಗ್ತಾ ಹೋಗುತ್ತೆ. ಬಟ್ ಮಕರ ರಾಶಿಯವರಿಗೆ ಜಾಸ್ತಿ ಸ್ಟ್ರೆಸ್ ಇರುತ್ತೆ, ಇರಿಟೇಷನ್ ಇರುತ್ತೆ. ಡೈಲಿ ರುಟೀನ್ ಲೈಫಲ್ಲಿ ತುಂಬ ಇರಿಟೇಷನ್ ನೀವು ನೋಡಬೇಕಾಗುತ್ತೆ. ಅದಿನ್ನೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ತುಂಬ ಕಷ್ಟ ಅಂತ ಅನ್ಸ್ಬಿಡುತ್ತೆ ಈಗ ನಿಮಗೆ ಆಗ ಮಕರ ರಾಶಿಯವರಿಗೆ. ಆಮೇಲೆ ಈ ಒಂದು ಕುಂಭರಾಶಿಯವ್ರಿಗೂ ಕೂಡ ಫ್ಯಾಮಿಲಿ ವೈಸು ಮತ್ತು ಫೈನಾನ್ಷಿಯಲಿ ವೈಸು ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸು, ಆಕಸ್ಮಿಕವಾಗಿ ಹೆಲ್ತ್ ಇಶ್ಯೂಸ್ ಆಗ್ತಕ್ಕಂಥದ್ದು, ಈ ಥರ ಸ್ವಲ್ಪ ಸಿಚುವೇಶನ್ ಬರುತ್ತೆ. ಈ ಕುಂಭರಾಶಿಯವರು ತುಂಬಾ ಜಾಗೃತಿಯಾಗಿರಬೇಕು. ಈ ಆಗಸ್ಟ್ ತಿಂಗಳಲ್ಲಿ ಅನಾವಶ್ಯಕ ಪ್ರಯಾಣಗಳನ್ನು ಮಾಡೋದು ತಪ್ಪಿಸ್ಬೇಕಾಗುತ್ತೆ. ಮತ್ತು ಆಮೇಲೆ ಮುಖ್ಯವಾಗಿ ರ್ಯಾಶ್ ಡ್ರೈವಿಂಗ್ನ ಅವಾಯ್ಡ್ ಮಾಡಬೇಕು ಕುಂಭರಾಶಿಯವರು. ಆಮೇಲೆ ಮೀನ ರಾಶಿಯವರಿಗೆ ಸತಿ ಪತ್ನಿಯರಲ್ಲಿ ಪತಿ ಪತ್ನಿಯರಲ್ಲಿ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನ ನಾವು ನೋಡಬೇಕಾಗುತ್ತೆ ಈ ಒಂದು ಸಮಯದಲ್ಲಿ. ಆ ಮೀನರಾಶಿಯವರು ತಂದೆ ಆರೋಗ್ಯದಲ್ಲಿ, ಗಂಡ ಹೆಂಡತಿರ ವಿಚಾರದಲ್ಲಿ ಸ್ವಲ್ಪ ಇರಿಟೇಷನ್ನು, ಎಸ್ಪೆಷಲಿ ಆಫೀಸಲ್ಲಿ ಕೆಲಸ ಮಾಡುವ ಜಾಗದಲ್ಲಿ ತುಂಬ ಒತ್ತಡಗಳನ್ನು ಎದುರಿಸ್ಬೇಕಾಗುತ್ತೆ. ತುಂಬಾನೇ ಮಾನಸಿಕವಾಗಿ ಸಾಕಷ್ಟು ಏರಿಳಿತಗಳನ್ನು ನೋಡಬೇಕಾಗುತ್ತೆ. ಅದೇ ರೀತಿ ಮೇಷರಾಶಿಯವ್ರಿಗೂ ಕೂಡ ಸ್ವಲ್ಪ ಬಲ ಬರುತ್ತೆ. ಈ ಯಾವಾಗ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಬಲ ಬರುತ್ತೆ. ಬಟ್ ಸ್ಟಿಲ್ ಆರನೇ ಮನೆಯಲ್ಲಿ ನಿಮ್ಮ ರಾಶ್ಯಾಧಿಪತಿ ಆರನೇ ಮನೆಗೆ ಹೋಗಿ ಕುತ್ಕೊಂಡಾಗ ನಿಮಗೇನನ್ಸುತ್ತೆ, ಸಿ ಅಲ್ಲಿ ಹನ್ನೆರಡನೇ ಮನೆಯಲ್ಲಿ ಕುಜ ಶನಿ ನೋಡ್ತಾ ಇರ್ತಾರೆ ಕುಜನನ್ನ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ನೋಡ್ಕೋಬೇಕಾಗುತ್ತೆ ನೀವು. ಸ್ವಲ್ಪ ಹೆಲ್ತ್ ಇಶ್ಯೂಸು, ಖರ್ಚುಗಳು ಡೈಲಿ ರುಟೀನ್ ಲೈಫಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಷ್ಟು ಬಿಟ್ಟರೆ ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಅಂತಹ ಒಂದು ತೊಂದರೆಗಳೇನು ಇರೋದಿಲ್ಲ. ನೆಕ್ಸ್ಟು ಈ ಮಿಥುನ ರಾಶಿಯವರಿಗೆ ಸಾಕಷ್ಟು ಕೆಲವೊಂದು ಬದಲಾವಣೆಗಳನ್ನ ನೀವು ನೋಡ್ತಾ ಹೋಗ್ತೀರಾ. ಮನೇಲಿ ತುಂಬಾನೇ ಸಾಕಷ್ಟು ತೊಂದರೆಗಳು, ತಾಪತ್ರಯಗಳು, ಉದ್ಯೋಗದಲ್ಲಿ ಟೆನ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮಿಥುನ ರಾಶಿಯವರಿಗೆ ಸಾಕಷ್ಟು ಟೆನ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮಿಥುನ ರಾಶಿಯವರು ಆ, ತುಂಬಾ ಜಾಗ್ರತೆಯಾಗಿರ್ಬೇಕು ಈ ಒಂದು ಆಗಸ್ಟ್ ತಿಂಗಳಲ್ಲಿ. ಎಸ್ಪೆಷಲಿ ಒಂದು ನೆನಪಲ್ಲಿ ಇಟ್ಕೊಂಬಿಡಿ, ಮಿಥುನ ರಾಶಿಯವರು ಎಲ್ಲ ನಮ್ಮ ಕಂಟ್ರೋಲ್ ಇದೆ ಅಂತ ಅನ್ಕೊಂತೀರಾ. ಕೆಲಸ ಮಾಡೋ ಜಾಗ ಆಗಿರ್ಬೋದು, ಮನೆ ಆಗಿರ್ಬೋದು, ಎಲ್ಲ ನನ್ನ ಕಂಟ್ರೋಲಲ್ಲಿ ಇದೆ ಅಂತ ಅನ್ಕೊಂತೀರಾ. ಬಟ್ ಸ್ಟಿಲ್ ನೀವು ಕ- ನಿಮ್ಮ ನಿಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ಯಾಕಂದ್ರೆ ಚತುರ್ಥ ಸ್ಥಾನದಲ್ಲಿ ಕುಜ, ಮೇಲ್ಫಿಕ್ ಪ್ಲಾನೆಟ್, ಮಿಥುನ ರಾಶಿಯವರಿಗೆ ಮೇಲ್ಫಿಕ್ ಪ್ಲಾನೆಟ್ ಆಗ್ತಾರೆ ಕುಜ. ಆರನೇ ಮನೆ ಅಧಿಪತಿ ಮತ್ತು ಲಾಭಾಧಿಪತಿ ಚತುರ್ಥ ಸ್ಥಾನದಲ್ಲಿ ಕುತ್ಕೊಂಡು ಶನಿಯ ನೇರ ಒಂದು ದೃಷ್ಟಿ ಬೀಳ್ತಾ ಇರೋ ಈ ಮಿಥುನ ರಾಶಿಯವರು ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಜಾಬ್ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ತುಂಬಾ ರ್ಯಾಶ್ ಆಗಿ ಮಾತನಾಡ್ತಕ್ಕಂಥದ್ದು ಇದನ್ನೆಲ್ಲ ಮಾಡೋದಕ್ಕೆ ಹೋಗ್ಬಾರ್ದು. ಕುಟುಂಬದಲ್ಲೂ ಕೂಡ, ಅಂದ್ರೆ ಮನೆಯಲ್ಲಿ, ಮನೆಗೆ ಸಂಬಂಧಪಡ್ತಕ್ಕಂತಹ ವಿಚಾರದಲ್ಲಿ ನೀವು ಹೊಸದಾಗಿ ಸೈಟ್ ತಗೋಬೇಕು, ಹೊಸದಾಗಿ ಮನೆ ತಗೋಬೇಕು, ಅಥವಾ ವೆಹಿಕಲ್ ತಗೋಬೇಕು. ಸೊ ಇದರಲ್ಲಿ ತುಂಬಾನೇ ಜಾಗ್ರತೆಯಾಗಿರ್ಬೇಕು ಈ ಸಮಯದಲ್ಲಿ ನಿಮಗೆ. ನೆಕ್ಸ್ಟ್ ಬಂದ್ಬಿಟ್ಟು ಆ, ಕರ್ಕಾಟಕ ರಾಶಿಯವರು. ಕರ್ಕಾಟಕ ರಾಶಿಯವರಿಗೂ ಕೂಡ ಸಾಕಷ್ಟು ಏರಿಳಿತಗಳನ್ನ ನೀವು ನೋಡ್ತಾ ಹೋಗ್ತೀರಾ ಆಗಸ್ಟ್ ತಿಂಗಳಲ್ಲಿ. ಯಾಕಂದ್ರೆ ತೃತೀಯ ಸ್ಥಾನದಲ್ಲಿ ಕುಜ, ಈ ಕಡೆ ನೀವು ಎಷ್ಟು ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಪ್ರಯತ್ನ ಮಾಡ್ತಾ ಇದ್ದೀನಿ ಏನು ಕೆಲಸಗಳೇ ಆಗ್ತಾ ಇಲ್ವಲ್ಲ, ಎಲ್ಲ ಅಲ್ಲಿಂದ ಅಲ್ಲಿಗೆ ನಿಂತ್ಕೊಂಡು ಹೋಗ್ತಾ ಇದೆಯಲ್ಲ, ಏನಾದ್ರೂ ತೊಂದರೆ, ಇನ್ನೇನು ಆಗ ಮೂಮೆಂಟ್ ಆಗ್ತಾ ಇದೆ ಅನ್ಸುತ್ತೆ, ಅಲ್ಲಿ ಆಗೋದಿಲ್ಲ. ಸೊ ಈ ತರ ಸಿಚುಯೇಷನ್ ಕರ್ಕಾಟಕ ರಾಶಿಯವರಿಗೆ. ಕುಜನ ಬದಲಾವಣೆ ಒಂದ್ ರೀತಿಯಿಂದ ಆ ಒಳ್ಳೇದೇ ಇದ್ರೂ ಕೂಡ ಶನಿ ವೀಕ್ಷಣೆ ಇರೋದ್ರಿಂದ ಕೆಲವೊಂದು ವಿಚಾರದಲ್ಲಿ ನಿಮ್ ನಾವು ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ನೆಕ್ಸ್ಟ್ ಸಿಂಹರಾಶಿಯವರು, ಆ ಭಯ ಭಯದ ವಾತಾವರಣ, ಮತ್ತೆ ತಂದೆಯ ಒಂದು ಕಡೆಯವರು ಕುಟುಂಬದ ಒಂದು ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಆಮೇಲೆ ಸಾಕಷ್ಟು ಹಣದ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು, ವ್ಯಾಪಾರಸ್ಥರಿಗೆ ಹಣದ ಅಭಾವ ಉಂಟಾಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ. ಈ ತರ ಸಿಚುಯೇಷನ್. ಇದನ್ನು ಹೇಳ್ತಕ್ಕಂಥ ಉದ್ದೇಶ, ನೀವು ಯಾರು ಕ್ವಶನ್ಸ್ನ ಕೇಳ್ತಾ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಹೇಳ್ತಾ ಇದ್ದೇನೆ. ಆ, ಮತ್ತೆ ಕನ್ಯಾ ರಾಶಿಯವರಿಗೆ ಜನ್ಮ ರಾಶಿಯಲ್ಲಿ ಕುಜ ಬರ್ತಾ ಇರೋದು, ಮತ್ತೆ ಇವ್ರಿಗೂ ಕೂಡ ಪತಿ ಪತ್ನಿಯರಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ತುಂಬಾ ಹುಷಾರಾಗಿರ್ಬೇಕು. ಆ, ಏನೇ ಅಂದ್ರೂ ನಿಮ್ಮ ಪತಿ ಆಗಿರ್ಬೋದು ಅಥವಾ ನಿಮ್ಮ ಹೆಂಡತಿ ಆಗಿರ್ಬೋದು. ನೆಕ್ಸ್ಟು ಮುಖ್ಯವಾಗಿ ಇಲ್ಲೇನಾಗುತ್ತೆ ಅಂದ್ರೆ ತುಲಾ ರಾಶಿಯವರಿಗೆ, ಈ ತುಲಾ ರಾಶಿಯವರಿಗೆ ಸಿ ಹನ್ನೆರಡನೇ ಮನೇಲಿ ಕುಜ ಬಂದ್ಬಿಡ್ತಾನೆ. ಸ ಸಪ್ತಮಾಧಿಪತಿ ಹನ್ನೆರಡನೇ ಮನೆಯಲ್ಲಿ, ಆರನೇ ಮನೆಯಲ್ಲಿ ಶನಿ ವಕ್ರಿ, ನಂಬಿ ಮೋಸ ಹೋಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆ ಸ್ತ್ರೀ ಪ ಅಂದ್ರೆ ಪತಿ ಪತ್ನಿಯರು, ನಿಮ್ಮ ಹೆಂಡತಿ ಆಗಿರ್ಬೋದು, ಆ, ನಿಮ್ಮ ಒಂದು ಗಂಡನ ವಿಚಾರದಲ್ಲಿ ಏನಾದರೂ ಒಂದು ತೊಂದರೆಗಳನ್ನ ಅನುಭವಿಸ್ಬೇಕಾಗುತ್ತೆ. ಆ ಹೆಚ್ಚಾಗಿ ನೀವು ಸ್ವಲ್ಪ ಬೃಂದಾವರೆ ಇಪ್ಪತ್ನಾಲ್ಕು ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ಒಂದು ಒಂದು ಗಂಟೆ ಎಲ್ಲಿ ಹುಟ್ಟಿರೋದು ನೀವು? ಚಾಮರಾಜನಗರ ಮೇಡಮ್. ಓಕೆ. ಇಪ್ಪತ್ನಾಲ್ಕು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಇಪ್ಪತ್ನಾಲ್ಕು ಒಂದು. ಬೃಂದಾ ಮೇಡಮ್, ನಿಮ್ಮದು ಹುಟ್ಟಿರ್ತಕ್ಕಂಥದ್ದು ಭಾನುವಾರ, ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ, ಹೌದಾ? ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ, ಹೌದಾ? ನಾನು ಕೇಳ್ತಕ್ಕಂಥದ್ದಕ್ಕೆ ಸ್ವಲ್ಪ ಆನ್ಸರ್ ಮಾಡ್ತಾ ಹೋಗಿ. ಇದೀರಾ ಮೇಡಮ್? ವೃಶ್ಚಿಕ ರಾಶಿ ಮತ್ತೆ ವೃಶ್ಚಿಕ ಲಗ್ನ ಆಗುತ್ತೆ. ಲಗ್ನದಲ್ಲೇ ಶನಿ, ಕುಜ ಮತ್ತೆ ಚಂದ್ರ, ಗುರು ಇರ್ತಕ್ಕಂಥದ್ದು. ಸಿ, ಇವರು ಯಾವುದನ್ನು ಕೂಡ ಒಂದು, ಯಾರ್ದು ಇದು ಜಾತಕ? ಯಾರ್ದು ಇದು ಜಾತಕ? ನೀವು ಯಾರ ಬಗ್ಗೆ ಕೇಳ್ತಿದ್ದೀರಾ? ನೀವು ಯಾರ ಬಗ್ಗೆ ಕೇಳ್ತಿದ್ದೀರಾ ಹೇಳಿ? ಹಸ್ಬೆಂಡ್ ಮತ್ತೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಾ? ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನ, ಆ, ಶುಕ್ರ ಮತ್ತೆ ಚಂದ್ರ, ಕುಜ, ಗುರು ಇರ್ತಕ್ಕಂಥದ್ದು. ಸ್ವಲ್ಪ ಸ್ವಲ್ಪ ಕೋಪಿಷ್ಟ ಸ್ವಭಾವದವರಾಗಿರ್ತಾರೆ ಇವರು. ಮತ್ತೊಮ್ಮೇಲೆ ಇವರ ಒಂದು ಉದ್ಯೋಗದ ಒಂದು ವಿಚಾರದಲ್ಲಿ ಸಾಕಷ್ಟು ಏರಿಳಿತಗಳನ್ನು ಅನುಭವಿಸ್ಬೇಕಾಗುತ್ತೆ ಪ್ರೆಸೆಂಟು. ಮತ್ತು ಪಂಚಮ ಸ್ಥಾನದಲ್ಲಿ ಈಗ ಒಂದು ವಕ್ರಿ ಶನಿ ಇರೋದ್ರಿಂದ ಸ್ವಲ್ಪ ಜಾಗ್ರತೆಯಾಗಿರ್ಬೇಕು ಇವಾಗ.
ಕೇಳಿಸ್ತಾ ಇದೆಯಲ್ವಾ ನಿಮಗೆ? ಅರ್ಥ ಆಗ್ತಿದೆಯಲ್ಲ? ವಕ್ರಿ ಶನಿ ಇರೋದ್ರಿಂದ ಸ್ವಲ್ಪ ಜಾಗ್ರತೆಯಾಗಿರ್ಬೇಕು ನೀವು, ಆ ನಿಮ್ಮ ಹಸ್ಬೆಂಡ್ ಬಂದು ಆ್ಯಕ್ಚುಲಿ. ಆಮೇಲೆ ಕುಟುಂಬದ ವಿಚಾರದಲ್ಲಿ, ಆರ್ಥಿಕ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ ಇವರು. ಆಮೇಲೆ ದಾಂಪತ್ಯದ ಒಂದು ವಿಚಾರದಲ್ಲೂ ಕೂಡ ಸಾಕಷ್ಟು ಏರಿಳಿತಗಳನ್ನು ಅನುಭವಿಸ್ತಾ ಇದ್ದಾರೆ. ಹೌದಾ? ಕರೆಕ್ಟಾ? ಹೌದಾ? Yes yes. So ಇವ್ರು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ ನೋಡಿ, ಪ್ರತಿ ಬುಧವಾರ ಗಣಪತಿಗೆ ಸ್ವಲ್ಪ ಓಂ ಗಂ ಗಣಪತಿಯೇ ನಮಃ ಇದನ್ನ ಗಣಪತಿ ದೇವಸ್ಥಾನದಲ್ಲೇ ಬುಧವಾರ ಬೆಳಗಿನ ಜಾವ ಆರರಿಂದ ಏಳು ಗಂಟೆ ಸಮಯದಲ್ಲಿ ನೂರ ಎಂಟು ಪ್ರದಕ್ಷಿಣೆ ಮೂಲಕ ಮಾಡ್ಕೊತ ಹೋಗಿ, ಸ್ವಲ್ಪ ದಿನ ಒಂದು ಮೂರು ನಾಲ್ಕು ತಿಂಗಳು ಮಾಡ್ಕೊತ ಹೋಗಿ. ಎರಡನೇ ಪರಿಹಾರ ಶ್ರೀಪಾದ ಶ್ರೀವಲ್ಲಭ ಅಂದರೆ ದತ್ತಾತ್ರೇಯನ ಒಂದು ಆರಾಧನೆ ಮಾಡಿದ್ರೆ ಉತ್ತಮ. ಸೊ ಆರಾಧನೆ ಆರಾಧನೆ ಮಾಡೋದ್ರಿಂದ ಸ್ವಲ್ಪ ಇಂಪ್ರೂವ್ ಆಗುತ್ತೆ. ಪ್ರೆಸೆಂಟ್ ಇವಾಗ ನಿಮಗೆ ನಿಮ್ಮ ಹಸ್ಬೆಂಡ್ಗೆ ದಶಾಭುಕ್ತಿ ಬಂದ್ಬಿಟ್ಟು ರಾಹು ದಶ ನಡೀತಾ ಇದೆ. ರಾಹು ದಶ ನಡೀತಾ ಇರೋದ್ರಿಂದ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ರಾಹು ದಶ, ಎಸ್, ಸುಖಕ್ಕೆ ಭಂಗ, ಸ್ವಲ್ಪ ಎಜುಕೆ ಸಾರಿ ಇದು ಪ್ರಾ ಏನೋ ಜಾಬಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ನ ನೋಡ್ತಾ ಇದ್ದಾರೆ. ರಾಹು ಕೂಡ ಯಾವ ನಕ್ಷತ್ರದಲ್ಲಿ ಸ್ಥಿತನಾಗಿದ್ದಾನೆ ಅಂದ್ರೆ ರಾಹು ಬಂದ್ಬಿಟ್ಟು ಕುಜ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಸ್ವಲ್ಪ ಇವಾಗ ಸದ್ಯಕ್ಕೆ ತೊಂದರೆ ಇರುತ್ತೆ. ಆ ಸಾಧ್ಯ ಆದ್ರೆ ಸ್ವಲ್ಪ ಶುಕ್ರವಾರದ ದಿನ ರಾಹು ಕಾಲದಲ್ಲಿ ಸ್ವಲ್ಪ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಉತ್ತಮ. ಸಾಧ್ಯ ಆದ್ರೆ ಸ್ವಲ್ಪ ಚಂಡಿ ಹೋಮ ಏನಾದರೂ ಮಾಡಿಸೋ ಹಾಗಿದ್ರೆ ಮಾಡಿಸ್ಕೋಬಹುದು. ರಿಷಿಕೇಶ್ ಕೆ ವಿ ಹದಿನಾರು ಏಳು ಸಾವಿರದ ಒಂಬೈನೂರ ಎಂಬತ್ತೇಳು. ಎಷ್ಟು ಗಂಟೆಗೆ ಹುಟ್ಟಿರೋದು ನೀವು? Five twenty six P M. ಎಲ್ಲಿ ಹುಟ್ಟಿರೋದು ಸರ್ ರಿಷಿಕೇಶ್ ಅವರೇ ನೀವು? ಎಲ್ಲಿ ಹುಟ್ಟಿರ್ತಕ್ಕಂಥದ್ದು? ಎಲ್ಲಿ ಹುಟ್ಟಿರೋದು ನೀವು? ಚಿಕ್ಕಮಗಳೂರು.
ಋಷಿಕೇಶ್ ಅವರೇ, ಮೀನರಾಶಿ, ಉತ್ತರಾಭಾದ್ರ ನಕ್ಷತ್ರ, ಆ, ಲಗ್ನ ಬಂದ್ಬಿಟ್ಟು ತುಂಬಾ ಇಂಪಾರ್ಟೆಂಟ್. ಲಗ್ನ ಧನಸ್ಸು ಲಗ್ನ ಆಗುತ್ತೆ ನೋಡಿ. ಪಂಚಮ ಲಗ್ನಾಧಿಪತಿ ಪಂಚಮ ಸ್ಥಾನದಲ್ಲಿದ್ದಾರೆ. ಗುರು ಬಂದ್ಬಿಟ್ಟು ನಿಮಗೆ ಲಗ್ನಾಧಿಪತಿ ಲಗ್ನ ಸ್ಥಾನವನ್ನು ನೋಡ್ತಾ ಇರೋದು ತುಂಬಾ ಒಳ್ಳೆಯದು actually. The only thing is ನೀವು ಲಕ್ಕಿ ಅಂತ ಹೇಳ್ಬೋದು. ಗುರು ಯಾವತ್ತೇ ಆಗಲಿ ನೋಡಿ, ಲಗ್ನಾಧಿಪತಿಯಾಗಿ ಲಗ್ನ ಸ್ಥಾನವನ್ನ ನೋಡೋದು ತುಂಬಾನೇ ಶುಭ ಆ್ಯಕ್ಚುಲಿ, ಒಳ್ಳೆಯದು ಆ್ಯಕ್ಚುಲಿ. ತುಂಬಾನೇ ನೀವು ಒಬಿಡಿಯಂಟ್ ಇರ್ತೀರಾ, ಸೊ ತುಂಬ ಪಾಸಿಟಿವ್ ಮೈಂಡ್ ಇಟ್ಕೊಂಡಿರ್ತೀರ. ಆದರೆ ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ನೀವು ಮಾಡ್ತಕ್ಕಂತಹ ಆಲೋಚನೆ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ನಿಮ್ಮ ಒಂದು ಫ್ಯಾಮಿಲಿ ಅಥವಾ ಫೈನಾನ್ಷಿಯಲ್ ಆಗಿರ್ಬೋದು, ನೀವು ಆ ವಿಚಾರದಲ್ಲಿ ನೀವೇನು ಆಲೋಚನೆ ಮಾಡ್ತಿದ್ದೀರಾ ಅದು ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ನ ಕಾಣ್ತಾ ಇದೆ. ಅರ್ಥ ಆಯ್ತಾ? ಮೇಯ್ನ್ ಆ ಥರ ಸಿಚುವೇಶನ್ನು ಬೇಗ ಟೆನ್ಷನ್ ತೊಗೊಂಡ್ಬಿಡ್ತೀರಾ. ಬಟ್ ಗುರು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಅಂತಹ ಒಂದು ತೊಂದರೆಗಳೇನು ಇರೋದಿಲ್ಲ, ಅಂದರೆ ಅಲ್ಲಿಗಲ್ಲಿಗೆ ಈಕ್ವಲ್ ಆಗ್ತಾ ಹೋಗುತ್ತೆ ಅಂತ ಅರ್ಥ. ಎರಡನೇ ಥಿಂಗ್ ಬಂದ್ಬಿಟ್ಟು ನಿಮಗೆ ನೋಡಿ, ಚಂದ್ರ ರಾಹು ಚತುರ್ಥ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ತುಂಬ ಫಿಕಾಲಿಟಿ ಇರುತ್ತೆ, ಮಾ ಅಂದರೆ ಮನಸ್ಸು ಚಂಚಲತ್ವ ಜಾಸ್ತಿ ಇರುತ್ತೆ. ಮತ್ತು ಆಮೇಲೆ ಉದ್ಯೋಗದಲ್ಲಿ ಏರಿಳಿತಗಳನ್ನು ನೋಡ್ತಾ ಇರ್ತೀರ, ಸಾಕಷ್ಟು ಏರಿಳಿತಗಳು, ಭಯ ಜಾಸ್ತಿ ಇರುತ್ತೆ. ಆಮೇಲೆ ಚಿಕ್ಕಂದಿನಲ್ಲಿ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸಿನ ತನಕ ಏನು ಎಜುಕೇಷನ್ ಇದೆ ಇದರಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ನ ನೀವು ಫೇಸ್ ಮಾಡಿರೋ ಚಾನ್ಸಸ್ ಕೂಡ ಇರುತ್ತೆ. ಆಮೇಲೆ ತಾಯಿಯ ಆರೋಗ್ಯದ ವಿಚಾರದಲ್ಲೂ ಕೂಡ ಸ್ವಲ್ಪ ಎಲ್ಲ ಒಂದು ಕಡೆ ಚಿಕ್ಕದಾಗಿ ಒಂದು ನೋವು ಉಂಟಾಗ್ತಕ್ಕಂತಹ ಒಂದು ಸಿಚುವೇಶನ್ ಇರುತ್ತೆ. ಹೌದಾ? ಹೌದಾ ರಾಕೇಶ್, ರಿಷಿ ಋಷಿಕೇಶ್ ಅವರೇ, ಹೌದಾ? ಇದ್ದೀರಾ ನೀವು? ಇದ್ದೀರಾ ಆ್ಯಕ್ಚುಲಿ? ಎಸ್ಸಾ? ಹೌದಾ? ಎಸ್. ಬಟ್ ಅಷ್ಟಕವರ್ಗ ಬಿಂದುಗಳು ನಿಮಗೆ ಜನ್ಮರಾಶಿಯಲ್ಲಿ ಐದು ಬಿಂದುಗಳು ಕೊಟ್ಟಿರೋದ್ರಿಂದ ಅಂತಹ ಹೇಳ್ತಕ್ಕಂತಹ ಒಂದು ನೆಗೆಟಿವಿಟಿ ಇರೋದಿಲ್ಲ, ಔಟ್ ಆಫ್ ಡೇಂಜರ್ ಅಂತಲೇ ಹೇಳ್ಬೋದು. ಮತ್ತೆ ಇವಾಗ ನಿಮಗೆ ನಡೀತಾ ಇರೋ ದಶಾಭುಕ್ತಿ ಕೂಡ ಶುಕ್ರ ಮಹಾದಶ ರಾಹು ಭುಕ್ತಿ ಆಗಿರೋದ್ರಿಂದ ಸ್ವಲ್ಪ ಇರುತ್ತೆ. ಶುಕ್ರ ಮಹಾದಶ ರಾಹು ಭುಕ್ತಿ ಆಗೋ ಆಗೋ ತನಕನೂ ಕೂಡ ಸ್ವಲ್ಪ ನೀವು ಟೆನ್ಷನ್ ಪಡಲೇಬೇಕು. ಅದಾದ ನಂತರ ಗುರುಭುಕ್ತಿ ಬರುತ್ತೆ, ಎಕ್ಸಲೆಂಟ್. ಎರಡ್ ಸಾವಿರದ ಇಪ್ಪತ್ತಾರು ಆಗಸ್ಟ್ ನಂತರ ಎಕ್ಸಲೆಂಟ್ ಇರುತ್ತೆ. ಅಲ್ಲಿ ತನಕ ಸ್ವಲ್ಪ ಸಿಚುಯೇಷನ್ ನಿಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ. ರಾಹು ದಶ ನಿಮಗೆ ಶುಕ್ರ ಭುಕ್ತಿ ಏನು ನಡೀತಾ ಇದೆ, ಸಾರಿ ಶುಕ್ರ ಭುಕ್ತಿ, ಶುಕ್ರ ಮಹಾದಶ ರಾಹು ಭುಕ್ತಿ ಏನು ನಡೀತಾ ಇದೆ, ಇದು ಸ್ವಲ್ಪ ನೀವು ಪ್ರಾಬ್ಲಮಿಂದ ಹೊರಗಡೆ ಬರಬೇಕು ಅಂದರೆ ದೇವಿದ ಯಾವುದಾದ್ರೂ ಒಂದು ಸ್ತೋತ್ರಗಳನ್ನು ಪಠನೆ ಮಾಡ್ಕೊತ ಸ್ವಲ್ಪ ಕೂಲಾಗಿರೋದಕ್ಕೆ ಪ್ರಯತ್ನ ಮಾಡಿ. ಭಯ ಬೇಡ. ಬಟ್ ಆಗಸ್ಟಿಂದ ಥಿಂಗ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಅಲ್ಲಿ ತನಕ ಸ್ವಲ್ಪ ಕಷ್ಟ ಇರುತ್ತೆ. ಬಟ್ ಹೇಳ್ತಕ್ಕಂತಹ ಅಂದರೆ ಏನೋ ನೆಗೆಟಿವಿಟಿ ಇದೆ ಅಂತಕ್ಕಂಥದ್ದು ಏನಿರೋದಿಲ್ಲ. ಬಟ್ ಯಾವಾಗಲೂ ಕೂಡ ಫೈನಾನ್ಷಿಯಲಿ ನಿಮ್ಮ ನಿಮ್ಮ ಒಂದು ಹಣ ನಿಮ್ಮಲ್ಲಿ ನಿಲ್ಲೋದಿಲ್ಲ, ಖರ್ಚು ಜಾಸ್ತಿ ಆಗ್ತಾ ಇರುತ್ತೆ. ಹೌದಾ?
ಹೌದಾ ರಿಷಿಕೇಶ್ ಅವರೇ? ನಿಮ್ಮ ಹಣಕಾಸಿನ ಒಂದು ವಿಚಾರದಲ್ಲಿ ಫ್ಲಕ್ಚುಯೇಷನ್ ಜಾಸ್ತಿ ತೋರಿಸ್ತಾ ಇದೆ. ಎಸ್. ಸೊ ಇದಕ್ಕೆ ಏನು ಮಾಡ್ಬೇಕು ಗೊತ್ತಾ? The best solution ಅಂದರೆ ಮಂಗಳವಾರದ ದಿನ ನಿಮ್ಮ ಹತ್ತಿರದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೂರ ಎಂಟು ಕೆಂಪು ಹೂಗಳನ್ನು ಇಟ್ಕೊಂಡ್ಬಿಟ್ಟು ಹೋಗಿ. ಪ್ರದಕ್ಷಿಣೆಗಿಂತ ಮೊದಲು ನನ್ನ ಜನ್ಮಜಾತಕದಲ್ಲಿ ಇರ್ತಕ್ಕಂತಹ ನೀಚ ಕುಜಗ್ರಹ ದೋಷ ನಿವಾರಣೆ ಆಗಲಿ, ಆರ್ಥಿಕ ವಿಚಾರದಲ್ಲಿ ನಾನು ಆಲೋಚನೆ ಮಾಡ್ತಕ್ಕಂತಹ ಒಂದು ಬುದ್ಧಿ ಒಂದು ವಿಚಾರದಲ್ಲಾಗಿರ್ಬೋದು, ಅಥವಾ ಸಂತಾನದ ಒಂದು ವಿಚಾರದಲ್ಲಾಗಿರ್ಬೋದು, ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಾಗಿರ್ಬೋದು, ಮತ್ತು ಆಮೇಲೆ ಮುಖ್ಯವಾಗಿ ಜೀವನದಲ್ಲಿ ಒಂದು ನೆಗೆಟಿವ್ ಇಂಪ್ಯಾಕ್ಟ್ಗೆ ಸಂಬಂಧಪಟ್ಟತಕ್ಕಂತಹ ವಿಚಾರದಲ್ಲಾಗಿರ್ಬೋದು, ಕೌಟುಂಬಿಕ ವಿಚಾರದಲ್ಲಾಗಿರ್ಬೋದು, ಯಾವುದೇ ತರಹದ ತೊಂದರೆಗಳಾಗದಂತೆ ಕುಜ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ ಅಂತ ಹೇಳ್ತಾ ಒಂದು ಪ್ರದಕ್ಷಿಣೆ ಮಾಡಿಬಿಟ್ಟು ಒಂದು ಕೆಂಪುವನ್ನು ತಗೊಂಡೋಗ್ಬಿಟ್ಟು ಆಂಜನೇಯ ಸ್ವಾಮಿ ಬಾಗಿಲ ಹತ್ರ ಇಡಿ. ಇದೇ ಥರ ನೂರ ಎಂಟು ಪ್ರದಕ್ಷಿಣೆ ಮಾಡಿ. ಇದು ಪ್ರತಿ ಮಂಗಳವಾರ ಮಾಡ್ತಾ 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 ಹೋಗಿ, ಮತ್ತೆಂಥದ್ದು ಮಾಡಬೇಡಿ. ಸಾಧ್ಯ ಆದರೆ, ನಿಮಗೇನಾದರೂ ಸಾಧ್ಯ ಆದರೆ ನೋಡಿ, ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಒಂದು ತಿಂಗಳಿಗೊಮ್ಮೆ ತಿಂಗಳಿಗೆ ಒಮ್ಮೆ ಎಳ್ಳಿ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಂತ ಬನ್ನಿ. ಇವೆರಡೇ ಪರಿಹಾರ ಮಾಡಿ ಸಾಕು, ಮತ್ತೆಂಥದ್ದು ಮಾಡಬೇಡಿ. ಖಂಡಿತ ನಿಮಗೆ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತೆಂಥದ್ದು ಮಾಡುವಂಥ ಅವಶ್ಯಕತೆ ಇರೋದಿಲ್ಲ ನಿಮಗೆ. ಸೊ ನಾನು ಸ್ವಲ್ಪ ಲೈವ್ನ ಅಂದರೆ ನಾನು ಇವತ್ತು ಸ್ಟಾರ್ಟ್ ಆಗಿದೆ, ಅಂದರೆ ಇವತ್ತು ನಾನು ಬಂದಿದ್ದೇನೆ, ಒಂದು ಎರಡು ಮೂರು ತಿಂಗಳ ತನಕ ನಾನು ಬರಬೇಕು ಅಂತ ಇದ್ದೇನೆ ಆ್ಯಕ್ಚುಲಿ. Thank you Rishikesh ಅವರೇ. ಎಸ್, ಹೇಳಿದ್ದೆಲ್ಲ ಕರೆಕ್ಟ್ ಇದೆಯಾ? ಹೇಳಿದ್ದೆಲ್ಲ ಕರೆಕ್ಟ್ ಇದೆಯಲ್ವಾ? ಹೌದಾ? ಹೇಳಿದ್ದೆಲ್ಲ ಕರೆಕ್ಟ್ ಇದೆಯಾ ರಿಷಿಕೇಶ್ ಅವರೇ? ಎಸ್, ಓಕೆ, ಒಳ್ಳೆಯದು. ಇವತ್ತು ಬಂದಿದ್ದೇನೆ, ಸ್ವಲ್ಪ ಒಂದು ನಾಲ್ಕೈದು ತಿಂಗಳ ತನಕ ನಿಮಗೆ ಬಂದುಬಿಟ್ಟು ಸ್ವಲ್ಪ ಏನಾದರೂ ಡೌಟ್ಸ್ ಇರ್ತಕ್ಕಂಥದ್ದು, ಸ್ವಲ್ಪ ಚಿಕ್ಕ ಪುಟ್ಟ ಡೌಟ್ಸ್ ಏನಾದ್ರು ಇದ್ದರೆ ಅದನ್ನು ಕ್ಲಾರಿಫಿಕೇಷನ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಸ್ಟಿಲ್ ತುಂಬ ಜನಕ್ಕೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಾಕಷ್ಟು ಗೊಂದಲ ಇರುತ್ತೆ, ಯಾರ್ದು ಕರೆಕ್ಟು ಯಾರ್ದು ತಪ್ಪು ಅಂತಕ್ಕಂಥದ್ದು. ಅದನ್ನು ನಾನು ಸ್ವಲ್ಪ ನಿಮಗೆ ಅದನ್ನು ಯಾವ ಥರ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಸೊ ಇಲ್ಲಿಗೆ ನಾನು ಲೈವ್ನ ಎಂಡ್ ಮಾಡ್ತಾ ಇದ್ದೇನೆ. Thank you so much.